ನಮಸ್ಕಾರ, ನನ್ನ ಹೆಸರು ದೀಪಕ್ ಶೆಲ್ಕೆ. ನಾನು ಅಹಮದ್ನಗರ್ ಜಿಲ್ಲೆಯ ನಿವಾಸಿ. ನನಗೆ ರುಮಟಾಯ್ಡ್ ಹಾರ್ಟ್ ಡಿಸೀಸ್ ಇತ್ತು. ನಾನು ಎರಡು ವರ್ಷಗಳ ಕಾಲ ನಡೆಯುವಾಗ ಮತ್ತು ಮೆಟ್ಟಲು ಏರುವಾಗ ಉಸಿರಾಟ ತೊಂದರೆ ಅನುಭವಿಸುತ್ತಿದ್ದೆ. ಈ ಕಾರಣಕ್ಕಾಗಿ ನಾನು ಪುಣೆಯಲ್ಲಿ ನಮ್ಮ ಕುಟುಂಬದ ವೈದ್ಯರನ್ನು ಸಂಪರ್ಕಿಸಿದೆ. ಅವರು ಹೃದಯ ತಜ್ಞರನ್ನು ಸಂಪರ್ಕಿಸಲು ಸಲಹೆ ನೀಡಿದರು. ನಾನು ಹೆಸರಾಂತ ತಜ್ಞರ ಬಳಿಗೆ ಹೋಗಿ ಚಿಕಿತ್ಸೆ ಪ್ರಾರಂಭಿಸಿದೆ. ಅವರು ನನಗೆ ರುಮಟಾಯ್ಡ್ ಹಾರ್ಟ್ ಡಿಸೀಸ್ ಇದೆ ಎಂದು ಹೇಳಿದರು. ನನಗೆ ಹಲವು ಬಾರಿ ಟು ಡಿ ಇಕೋ ಪರೀಕ್ಷೆಗಳಿಗೆ ಕೂಡ ನಡೆದವು. ಎರಡು ವರ್ಷಗಳ ಕಾಲ ಅವರ ಚಿಕಿತ್ಸೆಯನ್ನು ಪಡೆದರೂ ನನ್ನ ತೊಂದರೆಗಳಲ್ಲಿ ಯಾವುದೇ ಸುಧಾರಣೆ ಆಗಲಿಲ್ಲ. ಆಮೇಲೆ ನನಗೆ ಫೇಸ್ಬುಕ್ ಮೂಲಕ ಡಾಕ್ಟರ್ ವಿಜಯಕುಮಾರ್ ಮಾನೆ ಸರ್ ಅವರ Modern homeopathy ಬಗ್ಗೆ ಮಾಹಿತಿ ಲಭ್ಯವಾಯಿತು. ನಾನು ತಕ್ಷಣ ಅವರ ಜೊತೆ ಆನ್ಲೈನ್ ಸಲಹೆ ಪಡೆದರು ಪಡೆಯಲು ನಿರ್ಧರಿಸಿದೆ. ನನ್ನ ಎಲ್ಲಾ ತೊಂದರೆಗಳನ್ನು ವಿವರಿಸಿದೆ. ನಾನು ಅವರ ಚಿಕಿತ್ಸೆ ಆರಂಭಿಸಿದ ನನ್ನ ಗಲ್ಲು ಮತ್ತು ಸಂಬಂಧಿಸಿದ ತೊಂದರೆಗಳು ಆಗಾಗ ಬರುತ್ತಿದ್ದವು. Modern homeopathy ಚಿಕಿತ್ಸೆಯನ್ನು ಆರಂಭಿಸಿದ ಆಗ ಒಂದು ತಿಂಗಳು ಕಳೆದಿದೆ. ನಾನು ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆ ಕಂಡು ಬಂದಿದೆ. ನಾನು ಇಂದು ಅಹಮದ್ನಗರದಿಂದ ಕೊಲ್ಲಾಪುರಕ್ಕೆ ಬಸ್ಸಿನಲ್ಲಿ ಬಂದು ಈಗ ಮೆಟ್ಟಲುಗಳನ್ನು ಸುಲಭವಾಗಿ ಏರಬಲ್ಲೆ. ಇಂದು ನಾನು ಡಾಕ್ಟರ್ ವಿಜಯಕುಮಾರ್ ಮಾನೆ ಸರ್ ಅವರನ್ನು ಭೇಟಿ ಮಾಡಿ ಅವರು ಪ್ರತಿ ತಿಂಗಳದಂತೆ ಫಾಲೋ ಅಪ್ ಮಾಡಲಿಕ್ಕೆ ಬರುವಂತೆ ಹೇಳಿದರು. ನನಗೆ ಭರವಸೆ ಇದೆ, ನಾನು ಇಲ್ಲಿ ಸಂಪೂರ್ಣವಾಗಿ ಗುಣಮುಖವಾಗುತ್ತೇನೆಂದು. ಧನ್ಯವಾದಗಳು.